ಬಂಧುಗಳೇ, ದೇಹ ಶುದ್ಧವಾಗಿ ಬೇಕಾಗಿದೆ ಬೆಳಕು, ಮನಸ್ಸು ಬೆಳಗಲು ಬೇಕಾಗಿದೆ ಬೆಳಕು, ಬುದ್ಧಿ ಬೆಳಗಲು ಬೇಕಾಗಿದೆ ಬೆಳಕು ಅಂತ ಬೆಳಕನ್ನು ನೀಡುವ ಜ್ಯೋತಿಯನ್ನು ಇದೀಗ ಬೆಳಗಿಸ್ತಾ ಇದ್ದಾರೆ.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಸಾನ್ನಿಧ್ಯದಲ್ಲಿ
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಭಾರತಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಏಕೋರಾಮರಾಧ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಪಂಡಿತಾರಾಧ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ವಿಶ್ವಾರಾಧ್ಯ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಸಾಹಿತ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ತಮಸ್ಸು ಜ್ಯೋತಿರ್ಗಮಯ, ಇದು ನಮ್ಮ ಭಾರತೀಯ ಸಂಸ್ಕೃತಿಯ ನಾಣ್ಣುಡಿ. ಭವ್ಯತೆ ಬೆಳಕಿನ ಅಂಗವಾಗಲಿ, ಇಳೆಯಲಿ ಭಾವ ಬೆಳಗಲಿ ಜ್ಯೋತಿ ಎಂಬ ಸಂದೇಶವನ್ನು ಸಾರುವಂತಹ ಜ್ಯೋತಿಯನ್ನು ಬೆಳಗಿಸುವ ಶಾಮನೂರು ಶಿವಶಂಕರಪ್ಪನವರಿಗೆ ಭಕ್ತಿ ಸಮರ್ಪಣೆ ಮಾಡ್ತಾ ಇದ್ದೇವೆ.
ವೇದಿಕೆ ಮೇಲಿರುವಂತಹ ಕೆಲವರು ಬರಬೇಕು. ಉದ್ಘಾಟನೆ ಆಗಿದೆ ಈಗ, ದಯವಿಟ್ಟು
ದಯವಿಟ್ಟು ಅಲ್ಲಿ ಜ- ಜಗದ್ಗುರುಗಳಿಗೆ, ವೀರಕ್ತರಿಗೆ, ದಯವಿಟ್ಟು ಶಿವಾಚಾರ್ಯಗಳಿಗೆ, ದಯವಿಟ್ಟು ಅಲ್ಲಿ ಬಹಳ ತುಂಬಾ ಜನ ಸೇರಿದ್ರ. ನಮ್ಮ ಕಿರಿಯ ಅಭಿಮಾನಿಗಳು, ಭಕ್ತಾದಿಗಳು ಅವರಿಗೆ ಸವಿನಯ ಪ್ರಾರ್ಥನೆ. ದಯವಿಟ್ಟು ಪೊಲೀಸ್ ಇಲಾಖೆ ಅವರಿಗೆ ಸಹಕಾರ ಮಾಡಿ ನಮಗೋಸ್ಕರ ಈ ಕಾರ್ಯಕ್ರಮವನ್ನು ಅವ್ರು ಯಶಸ್ಸು ಮಾಡ್ಕೊಡ್ತಾರೆ. ದಯವಿಟ್ಟು ಅವ್ರಿಗೆ ತೊಂದರೆ ಕೊಡಬೇಡಿ. ಎಲ್ಲ ಕಡೆ ಟಿವಿಯ ವ್ಯವಸ್ಥೆ ಮಾಡಿದೆ, ಚೇರ್ ವ್ಯವಸ್ಥೆ ಇದೆ, ದಯವಿಟ್ಟು ಪ್ರಸಾದ ವ್ಯವಸ್ಥೆ ಇದೆ, ದಯವಿಟ್ಟು ಸಹಕರಿಸಬೇಕು.
ಕರ್ಮವ ಖಂಡಿಸಿ ಧರ್ಮ ಸ್ಥಾಪಿಸಲೆಂದು ಆಚಾರ್ಯರೆಲ್ಲದ ಜಗದಾಚಾರ್ಯರೆಲ್ಲರಡಿದ ಅವರಿಗೆ ಭಕ್ತಿ ನಮನವನ್ನು ಸಲ್ಲಿಸ್ತಾ ಇದ್ದೇನೆ.
ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ಶಾಮನೂರು ಶಿವಶಂಕರಪ್ಪನವರಿಗೆ ಅನಂತ ಧನ್ಯವಾದಗಳು. ನಾನು ದೀಪವನ್ನ ಹಚ್ಚುತ್ತೇನೆ, ನಾನು ದೀಪವನ್ನ ಹಚ್ಚುತ್ತೇನೆ, ಕತ್ತಲೆಯನ್ನ ಗೆದ್ದು ನಿಲ್ಲುತ್ತೇನೆ ಎಂಬ ಜಿದ್ದಿನಿಂದ ಅಲ್ಲ, ಇರುವಷ್ಟು ದಿನ ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಲೆಂದು ನಾನು ದೀಪವನ್ನ ಹಚ್ಚುತ್ತೇನೆ ಅನ್ನುವ ಹಾಗೆ ದೀಪವನ್ನು ಬೆಳಗಿರುವಂತಹ ಅಧ್ಯಕ್ಷರಿಗೆ ಧನ್ಯವಾದಗಳು. ಅಲ್ಲಿ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಅನುಕೂಲ ಮಾಡಿಕೊಡ್ಬೇಕು ದಯವಿಟ್ಟು.
ಸುಂದರವಾದ ಛಾಯಾಚಿತ್ರವನ್ನು ತೆಗೆಯಲು, ಅಭೂತಪೂರ್ವವಾದ ಛಾಯಾಚಿತ್ರವನ್ನು ನಮ್ಮೆಲ್ಲರಿಗೂ ತೋರಿಸಲು ದಯಮಾಡಿ ಪತ್ರಿಕಾ ಮಾಧ್ಯಮದ ಸೋದರರಿಗೆ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಹರನ ಪಂಚಮುಖದಿಂದ ಉದಯಿಸಿ ಹರನ ಪಂಚಪೀಠಗಳ ಸ್ಥಾಪಿಸಿ ಶಿವತತ್ವ ಬೋಧಿಸುತ್ತಿರುವ ಮಹಾಚಾರ್ಯರೆಲ್ಲರೂ ಕೂಡ ಇದೀಗ ಅವರ ಆಶೀರ್ವಾದದೊಂದಿಗೆ, ಕಾರುಣ್ಯದ ಆಶೀರ್ವಾದದೊಂದಿಗೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟನೆ ಕೊಟ್ಟಿದ್ದಾರೆ. ಇದೀಗ ವೇದಿಕೆ ಮೇಲೆ ಒಂದು ಪುಟ್ಟ ನೃತ್ಯ ರೂಪಕ ಜಗದ್ಗುರು ಪಂಚಾಚಾರ್ಯ ಗೀತೆಯನ್ನು ನೃತ್ಯದ ಮೂಲಕ ಸಮರ್ಪಿಸ್ತಾ ಇದ್ದಾರೆ ಶಾಲಾ ಮಕ್ಕಳು. ಉದ್ಘಾಟನೆ ಅವರಿಂದ ಉದ್ಘಾಟನೆಯ ನಂತರದಲ್ಲಿ ನೃತ್ಯ ಗೀತೆ. ದಯಮಾಡಿ ಗಲಾಟೆ ಮಾಡಬೇಡಿ, ದಯಮಾಡಿ ಶಾಂತ ರೀತಿಯಿಂದ ಕಾಪಾಡಿಕೊಳ್ಳಿ.
ನೀ ಮಾತಾಡ್ತೀಯಾ? ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರರಿಗೆ ದಿವ್ಯ ಇರ್ತಕ್ಕಂಥ ಎಲ್ಲ ಜಗದ್ಗುರುಗಳು ಕೂಡ ನಮಸ್ಕಾರಗಳನ್ನು ಹೇಳಿ, ಈ ಎರಡು ದಿವಸದ ಆಮಂತ್ರಣ ಮತ್ತು ಇದರ ಬಗ್ಗೆ ನಾನು ಹೆಚ್ಚಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಒಂದೆರಡು ನಿಮಿಷ ಮಾತ್ರ ಮಾತನಾಡ್ತೇನೆ. ಇವತ್ತು ಹೇಳು.
ಎಲ್ಲ ಊರಲ್ಲಿ ಸರ್.
ಮಾನದ ಕುಲದ ಉದ್ಧಾರಕರು, ನಮ್ಮ ಮನೆತನದ ಆರಾಧ್ಯ ಗುರುಗಳಾದ ಶ್ರೀಮದ್ ವೀರಶೈವ ಮಹಾಶಯ ಸ್ಥಾಪಕರಾದ ಶ್ರೀ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯಾದಿ ಅವರು ನನ್ನ ಹೃದಯದಲ್ಲಿ ಧ್ಯಾನಿಸುತ್ತಾ ಸಮಸ್ತ ಮನಕುಲದ ಕಲ್ಯಾಣಕ್ಕಾಗಿ ಶ್ರೀಮತ್ ದಾವಣಗೆರೆ ಇತಿಹಾಸದ ಪುಟದಲ್ಲಿ ಬರೆದಿರುವಂತಹ ಅರ್ಥಪೂರ್ಣ ಸಾರ್ಥಕತೆಯ ಸಮಾರಂಭವಾಗಿ ಈ ಎರಡು ದಿನಗಳ ನಡೆಯುವ ವೀರಶೈವ ಪಂಟ ವೀರಶೈವ ಪೀಠ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗಸಭೆಯಲ್ಲಿ ದೇವ ಸಾನ್ನಿಧ್ಯವನ್ನು ವಹಿಸುವ ಶ್ರೀ ಜಗದ್ಗುರು ಪಂಚಾಚಾರ್ಯ ಜಗದ್ಗುರುಗಳ ಜಗದ್ಗುರುಗಳ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡಿ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಗೌರವಾಧ್ಯಕ್ಷರಾದ ಪುರಸ್ತರ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮಿಗಳವರೇ, ಭಟಸ್ಥಳ ಬ್ರಹ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳವರೇ, ಪಟಸ್ಥಳ ಬ್ರಹ್ಮ ಶಿವಾಚಾರ್ಯ ಸ್ವಾಮಿಗಳವರೇ, ಪಟಸ್ಥಳ ಬ್ರಹ್ಮ ಶಿವಾಚಾರ್ಯ ಮಹಾಸ್ವಾಮಿಗಳವರೇ, ಪಟಸ್ಥಳ ಬ್ರಹ್ಮಶ್ರೀ ವಿಶ್ವ ಪ್ರಭುದೇವನ ಪ್ರಭುದೇವ ಶಿವಾಚಾರ್ಯ ಮಹಾಸ್ವಾಮಿಗಳವರೇ, ಇಲ್ಲಿ ಸೇರಿರುವ ಎಲ್ಲ ಶಿವಾಚಾರ್ಯ ಶಿವಾಚಾರ್ಯಗಳಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಹೇಳುತ್ತಾ, ಅದೇ ರೀತಿ ಮುಖ್ಯವಾಗಿ ಇವತ್ತು ಆಗಮಿಸಿರ್ತಕ್ಕಂಥ ನಮ್ಮ ದಾವಣಗೆರೆಯಲ್ಲಿ ವೀರಶೈವ ಮಹಾಸಭೆಯ ಈ ಈ ಮಧ್ಯ ಮುಖ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ವೀರ ಏನಂತ ಪರಿಸರದಲ್ಲಿ ಇರ್ತಕ್ಕಂಥ ಯಡಿಯೂರಪ್ಪನವರೇ ಮತ್ತು ಅವರ ಪುತ್ರರಾದ ಜಗವೀರ್ ಅವರು, ವೀರೇಂದ್ರ ಅವರೇ, ಈ ರೀತಿ ಆಮೇಲೆ ನಮ್ಮ ರಾಷ್ಟ್ರ ಅಧ್ಯಕ್ಷರಾದ ಶಂಕರ್ ಬಿದರಿ ಅವರೇ, ಇವತ್ತಿನ ದಿವಸದ ಮುಖ್ಯ ಅತಿಥಿಗಳಾದ ದಾವಣಗೆರೆ ಜಿಲ್ಲಾ ಜಿಲ್ಲಾ ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಮತ್ತು ಪ್ರಭಾ ಮಲ್ಲಿಕಾರ್ಜುನರವರೇ ಹಾಗೂ ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಹೇಳಲಿಕ್ಕೆ ಎಲ್ಲ ಪತ್ರಿಕೆಗಳಲ್ಲಿಯೂ ಕೂಡ ಸೋಮವಾರ ದಿವಸ ಶೃಂಗ ಸಮ್ಮೇಳನ ದಾವಣಗೆರೆಯಲ್ಲಿ ಅನ್ನೋದೆಲ್ಲ ಪತ್ರಿಕೆಯಲ್ಲಿ ಬಂದು ಎಲ್ಲ ಹಿರಿಯರು ಈ ದಾವಣಗೆರೆಗೆ ಬಂದಿರೋದನ್ನು ನೀವೆಲ್ಲ ಗಮನಿಸಿದ್ರು. ಈ ರೀತಿ ದಾವಣಗೆರೆಯಲ್ಲಿ ಹಿರಿಯರಾಗಿ ಶೃಂಗ ಸಮ್ಮೇಳನ ಆಗುತ್ತೆ ಅಂತೇಳಿ ಇಪ್ಪತ್ತೊಂದರಂದು ಸೋಮವಾರ ಆಗುತ್ತೆ ಅಂತೇಳಿ ಎಲ್ಲ ಹಿರಿಯರೆಲ್ಲ ಬರ್ತಾ ಇದ್ದಾರೆ. ಆ ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿದೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ಬಹಳ ವೀರಶೈವ.
ಚಪ್ಪಾಳೆ ತಟ್ಟುವುದರ ಮುಖಾಂತರ ರಾಷ್ಟ್ರೀಯ ಅಧ್ಯಕ್ಷರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ.